ಮೂಲಭೂತ ಸೌಲಭ್ಯ ವಂಚಿತ ದಲಿತ ಕುಟುಂಬಗಳ ನೆರವಿಗೆ ಧಾವಿಸಿದ ಜೈಭೀಮ್ ಶ್ರೀನಿವಾಸ್. ಶೀಘ್ರವೇ ರಸ್ತೆ ವ್ಯವಸ್ಥೆ ಕಲ್ಪಿಸದಿದ್ದರೆ ತಾಲೂಕು ಕಚೇರಿ ಎದುರು ಗ್ರಾಮಸ್ಥರೊಂದಿಗೆ ಪ್ರತಿಭಟಿಸುವ ಎಚ್ಚರಿಕೆ. ಸುಮಾರು 40 ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿರುವ ದಲಿತ ಕುಟುಂಬಗಳ ನೆರವಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಜೈಭೀಮ್ ಶ್ರೀನಿವಾಸ್ ರವರು ಧಾವಿಸಿದ್ದಾರೆ. ನಿನ್ನೆ ಮಾಧ್ಯಮಗಳಲ್ಲಿ ಪ್ರಸಾರವಾದ ಸುದ್ದಿ ತಿಳಿದ ಅವರು ಇಂದು ದಳವಾಯಿ ಹೊಸಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ದಲಿತ ಕೇರಿಗಳಲ್ಲಿನ ಅವ್ಯವಸ್ಥೆಯ ಕುರಿತು ಪರಿಶೀಲಿಸಿದರು. ನಂತರ srinivasasandra gramapanchayath ಅಧ್ಯಕ್ಷರು ಮತ್ತು ಪಿಡಿಒರವರು ದಳವಾಯಿ ಹೊಸಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿ ಚರಂಡಿ ಮತ್ತು ರಸ್ತೆ ವ್ಯವಸ್ಥೆ ಕುರಿತು ಗ್ರಾಮಸ್ಥರೊಂದಿಗೆ ಚರ್ಚಿಸಿದರು. ಈ ರಸ್ತೆ ಜಾಗದ ಕುರಿತು ಗ್ರಾಮಸ್ಥರ ನಡುವೆ ಹಲವು ಭಿನ್ನಾಭಿಪ್ರಾಯಗಳಿದ್ದು, ಎಲ್ಲರೂ ಒಮ್ಮತದಿಂದ ಸರ್ವೆ ಮೂಲಕ ಜಾಗ ಗುರುತಿಸಿದರೆ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಮಾಡಿಕೊಡುವುದಾಗಿ gramapanchayath ಅಧ್ಯಕ್ಷರು ಮತ್ತು ಪಿಡಿಒರವರು ಭರವಸೆ ನೀಡಿದರು. ಇನ್ನು ಸೋಮವಾರ ಗ್ರಾಮಸ್ಥರೊಂದಿಗೆ tahashildar ಅವರಿಗೆ ಮತ್ತೊಮ್ಮೆ ಮನವಿ ನೀಡಿ ಕಂದಾಯ ಅಧಿಕಾರಿಗಳು ಶೀಘ್ರ ಕ್ರಮ ಕೈಗೊಳ್ಳದಿದ್ದರೆ ತಾಲೂಕು ಕಚೇರಿ ಎದುರು ಗ್ರಾಮಸ್ಥರೊಂದಿಗೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಜೈಭೀಮ್ ಶ್ರೀನಿವಾಸ್ ರವರು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ gramapanchayath ಅಧ್ಯಕ್ಷರು ಗೀತಕಲಾ ವೆಂಕಟೇಶ್, ಪಿಡಿಒ ವಿಜಯಕುಮಾರ್ ಸೇರಿದಂತೆ ದಳವಾಯಿ ಹೊಸಹಳ್ಳಿ ಗ್ರಾಮಸ್ಥರು ಇದ್ದರು.
ಇವತ್ತೇನು KGF ತಾಲೂಕಿನ ಕ್ಯಾಸಂಬಳ್ಳಿ ಹೋಬಳಿಯ srinivasasandra gramapanchayath ಬರುವಂಥ ದಳವಾಯಿ ಹೊಸಹಳ್ಳಿಯಲ್ಲಿ ಏನು ಮೂಲಭೂತ ಸೌಕರ್ಯ ಇಲ್ಲ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ನನ್ನ ಗಮನಕ್ಕೆ ತಂದಾಗ ನಾನು ಕೂಡಲೇ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿರುವಂಥ ಸಮಸ್ಯೆಗಳು ಚರಂಡಿ ಸಮಸ್ಯೆ ಆಗಿರ್ಬೋದು, ಮತ್ತು ರೋಡ್ ಸಮಸ್ಯೆ ಆಗಿರ್ಬೋದು, ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಕರ್ಯ ಮತ್ತು ಕರೆಂಟು, ಈ ರೀತಿ ಮನೆಗಳ ವ್ಯವಸ್ಥೆ ಇಲ್ಲ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರೆಲ್ಲ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಗಮನಕ್ಕೆ ತಂದಾಗ ಕೂಡಲೇ ಅಧಿಕಾರಿಗಳ ಗಮನಕ್ಕೆ ಕೂಡ ನಾನು ಫೋನ್ ಮಾಡಿ ಹೇಳಿದಾಗ ಅಧಿಕಾರಿಗಳು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು ಮತ್ತು ಅಧ್ಯಕ್ಷರು ಕೂಡಲೇ ಬಂದು ಇಲ್ಲಿರುವಂಥ ಸಮಸ್ಯೆಯನ್ನು ನೋಡಿ ಕೂಡಲೇ ಒಂದು ವಾರದಲ್ಲಿ ನನ್ನ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ತೀನಿ, ಜೊತೆಗೆ ಆದಷ್ಟು ಬೇಗ ಇದು ಸರ್ವೆ ಮಾಡಿಬಿಟ್ಟು ರೋಡ್ ವ್ಯವಸ್ಥೆ ಕೂಡ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು PDO ಆಗಿರ್ಬೋದು ಅಧ್ಯಕ್ಷರು ನಮ್ಮ ಒಂದು ಭರವಸೆ ಕೊಟ್ಟಿದ್ದಾರೆ. ಜೊತೆಗೆ ಏನಂದ್ರೆ ಸೋಮವಾರ ಕೂಡ ಗ್ರಾಮಸ್ಥರೆಲ್ಲ ಹೋಗ್ಬಿಟ್ಟು tahashildar ಹತ್ರ ಭೇಟಿ ಆಗ್ಬಿಟ್ಟು ಇಲ್ಲಿರುವಂಥ ಏನು ಜಮೀನನ್ನ ಸರ್ವೆ ಮಾಡೋದಕ್ಕೆ ಕೂಡ ನಾವೊಂದು ಮನವಿ ಪತ್ರ ಕೊಡ್ತೀವಿ. ಕೂಡಲೇ ಏನು ದಳವಾಯಿ ಹೊಸಳ್ಳಿ ಗ್ರಾಮದಲ್ಲಿರುವಂಥ ದಲಿತರಿಗೆ ಯಾವುದೇ ಕಾರಣಕ್ಕೂ ಏನು ಅನ್ಯಾಯವಾಗೋದಕ್ಕೆ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆ ಬಿಡೋದಿಲ್ಲ. ಏನು 24 ಅವರು 7 ದಿನ ನಾವು ಸದಾಕಾಲ ಅವ್ರ ಜೊತೆ ಇರ್ತೀವಿ. ಯಾವುದೇ ಕಾರಣಕ್ಕೂ ಇಲ್ಲೇನಾದ್ರೂ ಸಮಸ್ಯೆ ಬಂದಲ್ಲಿ ಈ ಜೈ ಭೀಮ್ ಶ್ರೀನಿವಾಸ್ ಸದಾಕಾಲ ಅವ್ರ ಜೊತೆ ಇರ್ತೀನಿ. ಕೂಡಲೇ ಈ ಸಮಸ್ಯೆನ ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಮಗೆ ಭರವಸೆ ಕೊಟ್ಟಿದ್ದಾರೆ. ಒಂದು ವೇಳೆ ಏನಾದರೂ ಈ ಸಮಸ್ಯೆಯನ್ನ ಬಗೆಹರಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಜೊತೆಗೆ ಅಂಬೇಡ್ಕರ್ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಉಗ್ರವಾದಂಥ ಹೋರಾಟವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಜೈ ಭೀಮ್.
ಐದು ಗ್ರಾಮ ಸ್ವಾಮಿ ಮನ್ಯಾಗ ಮಕ್ಕಳು ಎರಡು ಮಕ್ಕಳು ಗಲೀಜ್ ನೀರು ಬಂದ್ರೆ ಇಲ್ಲಿ ಬಂದು ಕಟ್ಟಾಕ್ಯಂದು ನಾವು ಯಾವ ಕಡೆ ಹೋಗ್ಬೇಕು ಸ್ವಾಮಿ.
ಅದಕ್ಕೆ ಅವ್ರಿಗೆ PDO ಚೇರ್ಮನ್ಗೆಲ್ಲ ಹೇಳಿದ್ದೀನಿ, ಅವ್ರು ಬರ್ಲಿ, ಏನು ನೀಟಾಗಿ ಚರಂಡಿ ಎಲ್ಲ ರೋಡ್ ಎಲ್ಲ ನೀಟಾಗಿ ಮಾಡ್ಕೊಡ್ತಾರೆ, ಅವ್ರು ಬರ್ತಾರೆ.
ಇದೆ ಇದೇ ನೋಡ್ ಸ್ವಾಮಿ
ಹಾಕಿರೋದು ಈ ಕಡೆ ಐತೆ, ಆ ಕಡೆ ಐತಲ್ಲ, ಆ ಕಡೆ.
ಇಲ್ಲಿ ನಮ್ಮ ಮನೆ ಅಂದ್ರೆ ಹೊರಟ್ಬಿಟ್ರು ನೀವೆಲ್ಲ ಹೇಳ್ರಿ ಸ್ವಾಮಿ, ನಾವು ಹೋಗ್ಬಿಡ್ತೀವಿ.
ಎರಡು ಮನೆ ಅದಾವೆ, ಎರಡು ಮನೆ ಬಿಟ್ಬಿಟ್ಟು ಎರಡು ಮನೆ ಇಲ್ಲ ಪಾಪ.
ಹೋದ್ರೆ ಆಯಮ್ಮನ ಅಲ್ಲಿ ಕಂಪ್ಲೇಂಟ್ ಅಂತ ಇಲ್ಲಿ ಬರ್ಬೇಡ ಅಂತಾರಂತೆ.
ಮರ ಹೆಂಗ್ ಸರ್?
ಅಷ್ಟೇ ಸ್ವಾಮಿ, ನಾವು ಇನ್ನೇನು ಮಾತಾಡೋದು ಸ್ವಾಮಿ.
ಪ್ರಾಬ್ಲಮ್ ಆಗಿದೆ ಸರ್.
ಇವಾಗೂ ಹಂಗೆ ದೊಡ್ಡವರಾದವ್ರು ಸರ್ ಅವ್ರ.
ಈ ಊರಿಗೆಲ್ಲ ಸರ್ ಈಗ.
ನಾನೇನಕ್ಕಂತ ಬಂದಿರೋದು, ನಿನ್ನೆ ವಿಡಿಯೋ ಎಲ್ಲ ನೋಡ್ದೆ ಎಲ್ಲ. ಏನೋ ನೆನೆ ಕೊಡ್ಸೋಣ ನಮ್ಮವ್ರಿಗೆ ಅಂತ ಹೇಳ್ಬಿಟ್ಟು ನಾನು ಬಂದಿರೋದು, ಅರ್ಥ ಆಯ್ತಾ? ಡಿಪಾರ್ಟ್ಮೆಂಟ್ ಎಲ್ಲ ಕರೆಸ್ತೀನಿ, ಆ ಚರಂಡಿ ಮತ್ತೆ ರೋಡ್ ಎಲ್ಲ ಮಾಡಿಸ್ತೀನಿ, ಅರ್ಥ ಆಯ್ತಾ? ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು.
ನಾವಿರ್ತೀವಿ ಸರ್.
ಒಗ್ಗಟ್ಟಾಗಿದ್ರೆ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ಬೋದು.
ಊರವರೆಲ್ಲ
వీళ్ళకి అట్లా చెప్తున్నా, అబ్బా ఇట్లా ఇడద్దండా, ఒక పైకి చేసి అదే సిరిండిలోకి ఇచ్చినండి అని కూడా వీళ్ళకి చెప్తాం మేము. అట్లా కూడా చెప్తాం మేము.
ಚರಂಡಿನ ಮಾಡ್ಸೋಣ ಇರಮ್ಮ ಸುಮ್ಮನೆ, ಅದೆಲ್ಲ ಬೇಡ, ಚರಂಡಿನ ಮಾಡ್ಸೋಣ.
అట్లా ఇచ్చినాను, ఈ పక్కన ఇంట్లో తొందర కదా.
ಗಬ್ಬ ಮನ್ ಕಟ್ಟಾಕಿ ನಾವು ಹುಡುಗನ.
వీటినికా
ನೀವೇನ್ ಮಾಡ್ತೀರ?
వీటినికింత 10 అడుగులు వీటిని దాటుకోపోయి
ನಾಲ್ಕು.
ಕೊಟ್ಟಿದ್ರು ಪಂಚಾಯತ್ ಒಂದು ತಿಂಗಳ ಹಿಂದ್ಗಡೆ ದಾರಿ ಮತ್ತೆ ಚರಂಡಿ ಇಲ್ಲ ಅಂತ. ನಾನು ಬಂದು ಪರಿಶೀಲಿಸಿ ದಾರಿಯನ್ನು ಹುಡುಕಿದಾಗ ನಮ್ಗೆಲ್ಲೂ ತೋರಿಸ್ತೀನಿ ಎಲ್ಲಿ ದಾರಿ ಇದೆ ಅಂತ ಹೇಳ್ಬಿಟ್ಟು ಅದನ್ನ ಇದು ತಗೊಂಡು ನಾನು tahashildar ಅವರಿಗೆ, ಮನೆ tahashildar ಅವ್ರಿಗೆ ಒಂದು ಮನವಿ ಮಾಡಿದ್ದೀನಿ. ಗ್ರಾಮ ಠಾಣೆನ ಗುರುತಿಸಿ ಗ್ರಾಮ ಠಾಣೆ ಒಳಗಡೆ ಬರೋ ರಸ್ತೆಗಳನ್ನ ಗುರುತಿಸ್ಕೊಟ್ರೆ ನಾನು ನಿಮ್ ತೆರವುಗೊಳಿಸೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಆ ಕಾರ್ಯ ಇನ್ನೂ ನಡಿಬೇಕಾಗಿದೆ. ಅವ್ರ ಕಡೆಯಿಂದ ಸರ್ವೆ ಆಗಿ ನಮಗೆ ಆ ರಿಪೋರ್ಟ್ ಬಂದ್ರೆ ಎಲ್ಲಿದೆ ಅಂತ ದಾರಿ ತೋರಿಸಿದ್ರೆ ಅದು ತೆರವುಗೊಳಿಸಿ ಆಗಿಂದಾಗಲೇ ಚರಂಡಿ ವ್ಯವಸ್ಥೆಯನ್ನ ಮತ್ತೆ ರಸ್ತೆ ಸಿಮೆಂಟ್ ರಸ್ತೆಯನ್ನ ಮಾಡಿಕೊಡುವ ವ್ಯವಸ್ಥೆಯನ್ನ ನಾನು ಖಂಡಿತವಾಗ್ಲೂ ಮಾಡ್ತೀನಿ. ಅಲ್ಲಿವರೆಗೂ ಮಾಡಿ ಅಂತ ಹೇಳಿದ್ದೀನಿ. ಯಾರೇ ರಸ್ತೆಗೆ ತೊಂದರೆ ಮಾಡಿದ್ರೆ ನಾನೇ ಖುದ್ದು ಬರ್ತೀನಿ ಅಂತ ಹೇಳಿದ್ದೀನಿ. ಅಂತ ಸಂದರ್ಭದಲ್ಲಿ ಇದ್ರು ನಾನು ಪೊಲೀಸ್ನವರಾದ್ರೂ ಕರೆಸ್ತೀನಿ. ಯಾವ ಏನೇ ಸಂದರ್ಭದಲ್ಲಿ ಯಾರಾದ್ರೂ ಮುಚ್ಚಿ ನಿಮ್ಮ ನಿಲ್ಲಿಸೋದಾಗ್ಲಿ ಏನಾದ್ರು ಮಾಡಿದ್ರೆ, ಈಗ ಸರಾಗವಾಗಿ ಏನು ಓಡಾಡ್ತಾ ಇದ್ರೆ ಆ ರಸ್ತೆಗಳಲ್ಲಿ ಏನಾದ್ರು ತೊಂದರೆ ಇದ್ರೆ ನಾನು ಖಂಡಿತವಾಗಿ ಇದು ಮಾಡಿ ನಾನು ಅದಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕು ನಾನು ಮಾಡ್ತೀನಿ. ಅದಕ್ಕೆ ನಾನು ಆಸ್ಪದ ಕೊಡೋದಿಲ್ಲ. ನೀವು ಯಥಾ ರೀತಿ ಯಾವ ರೀತಿ ಓಡಾಡ್ತಾ ಇದ್ರೆ ಆ ರೀತಿ ಓಡಾಡಿ. ನಿಮ್ಗೆ ಏನಾದರೂ ಹೆಚ್ಚು ಕಡಿಮೆ ಆಗೋ ಸಂದರ್ಭದಲ್ಲಿ ನಾನು ಹೇಳಿ ನಾನು ಬಂದು ಖುದ್ದು ಅದನ್ನ ಕ್ಲಿಯರ್ ಮಾಡಿಸ್ತೀನಿ, ತೆರವುಗೊಳಿಸ್ತೀನಿ.
ಇಲ್ಲ పసిబిడ్లు ఉండారు, కాయలు ఇప్పుడు ఆడు చూసిన రొచ్చు గుంతలు, ఏడు చూసిన రొచ్చు గుంతలు పెట్టుకోండము. మాకేమన్నా చాలా తొందర అయితే మేము బిడ్డలు ఇంట్లో ఏమన్నా ఒక అయిపోతాం. మేము అదే అందరిని అడుక్కుంటున్నాము, దావు కావాలా మాకు, సిరిండి కావాలా, అది లేదంటావా ఏమిటి మేము తెగించుకున్నాము, ఎట్లంటే అట్లా అయిపోయి అని చెప్పి మేము ఇచ్చేసుకోవడం ఇప్పుడు.
ಏನಿಲ್ಲ, ಇದಾರೆ ಚರಂಡಿ ವ್ಯವಸ್ಥೆ ಕೆಟ್ಟ ಸ್ಮೆಲ್ ಬರುತ್ತೆ. ಸ್ನಾನ ಮಾಡ್ತೀವಿ, ಪಾತ್ರೆ ತೊಳಿತೀವಿ, ಬಟ್ಟೆ ಒಗಿತೀವಿ, ಎಲ್ಲ ನೀರು ಇಲ್ಲೇ ಸ್ಟಾಕ್ ಇರುತ್ತೆ. ಮಕ್ಕಳು ಓಡಾಡ್ತಾ ಇರ್ತಾರೆ, ಅದ್ರಲ್ಲಿ ಕೈ ಇಡೋದು, ಕಾಲು ಇಡೋದು ಎಲ್ಲ ಮಾಡ್ತಾ ಇರ್ತಾರೆ. ಸೊ ಸ್ಮೆಲ್ಲು, ಒಂಚೂರು ದಾರಿ ಇಲ್ಲ, ಓಡಾಡೋಕೆ ದಾರಿ ಇಲ್ಲ. ಆ ಕಡೆ ಹೋದ್ರೆ ಅವ್ರು ನಮ್ದು ಜಾಗ ಅಂತಾರೆ, ಈ ಕಡೆ ಹೋದ್ರೆ ನಮ್ದು ಜಾಗ ಬರಬೇಡಿ, ಬೇಲಿ ಆ ಥರ ಹಾಕೋದು ಎಲ್ಲ ಮಾಡ್ತಿದ್ದಾರೆ. ಇಲ್ಲ ಅಂತೇನಿಲ್ಲ.
ಮೊನ್ನೆಲ್ಲ
ದಾರಿ ಮತ್ತೆ ಚರಂಡಿ ವ್ಯವಸ್ಥೆ ಒಂದು ಮಾಡ್ಕೊಟ್ರೆ
ನಾವೆಲ್ಲ ಯಾವ ಕಡೆ
ಇಲ್ಲೇ ಓದ್ತಾ ಇದ್ರು, ಮನೆಲ್ಲ ಒಂದುಲ್ಲ ದಾರಿ ಓದ್ತಾ ಇದ್ವಿ, ಮಾಮೂಲು ದಾರಿ ಇತ್ತಿದ್ದು. ಸಿಡೆಂಟ್ ಹಾಕ್ಯಂಡು ಬಂದ್ರು, ಆನ್ಯಾಕೆ ಮಾಡಿದ್ರು ಅವ್ರು ಬೇಕಾಗೆ ಮನೆ ಕಟ್ಟಿದ್ರು. ಈ ಸಂದಾಗ ಹೋಗ್ತಾ ಇದ್ರಿ, ಬರ್ತಾ ಇದ್ರಿ. ಇವಾಗೇನೋ ಬೇರೆ ವರ್ಕ್ ಮಾರಿ ಹಾಕಿದ್ನಿ ಅಂದ್ಬಿಟ್ಟು ಮೊನ್ನೆ ಬೇಲಿ ಹಾಕೋಕ್ ಕಳೆ ಬೇಲಿ ಹಾಕೋಕ್ ಬಂದ್ರು. ಅವತ್ತಿನಿಂದ ಈ ಜಾಗದಲ್ಲಿ ಸ್ವಾಮಿ ಇಲ್ಲಿ ನೀರು ಹೋಗ್ಲಿಕ್ಕೆ ಸ್ವಾಮಿ ನಮ್ಮ ಇನ್ನೇನು ಇಂಟು ಹೋಗೋಕ್ಕೂ ಇಲ್ಲ, ಇಂಟು ಹೋಗೋಕ್ಕೂ ಇಲ್ಲ ಸ್ವಾಮಿ ನಾವು. ಅದಕ್ಕೆ ನಾವು ನೀವೇನು ಇದು ಮಾಡಿದ್ರೆ ಅದೇ ಸಾಕು ಸ್ವಾಮಿ ನಮ್ಗೆ. ಇಲ್ಲಿ ಒಟಾದಾಗ ಮಕ್ಕಳು, ಎಳ ಮಕ್ಕಳು, ಅವ್ರ ಮಕ್ಕಳು ಹುಟ್ಟಿದ್ರು, ಎಳ ಮಕ್ಕಳು ಹಾಕಿದ್ರೆ ವನವಾಸ ಮಾಡ್ತಾ ಇದ್ರು ಸ್ವಾಮಿ ನಾವು.
ಸುಮಾರು 30 ವರ್ಷದಿಂದ ಇದೇ ಪರಿಸ್ಥಿತಿ ಇದೆ ಇವರಿಗೆ, ನಿನ್ನೆ ಅಂತಲ್ಲ. ಇದು ಎಲ್ಲರೂ ಸೇರಿ ಗ್ರಾಮಸ್ಥರು ಪ್ಲಸ್ ನೀವು ಎಲ್ಲರೂ ಸೇರಿ ಇಲ್ಲಿ ಅವ್ರಿಗೆ ಬಗೆಹರಿಸ್ಕೊಡ್ಬೇಕು, ಅಷ್ಟೇ ನಮ್ಮ ವಿನಂತಿ.
ಇವು ಪಂಚಾಯತಿಗೆ ಸುಮಾರು
ಆ ಕಡೆ ಹೋದ್ರೆ ನಮ್ದು ಅನ್ನೋದು, ಈ ಕಡೆ ಹೋದ್ರೆ ನಮ್ದು ಅನ್ನೋದು, ಎಲ್ಲರೂ ಸೇರಿ ಅವ್ರಿಗೆ ಇದು ಕೊಟ್ರೆ ನಮ್ದೇನ್ ತೊಂದರೆ ಇಲ್ಲ, ಇಲ್ಲಿ ಮಾಡ್ಕೊಡಿ.
ಮಾಡ್ಕೊಡ್ತೀರಾ?
ಅವರು 30 ವರ್ಷದಿಂದ ದಾರಿ ಇಲ್ಲ. ಅವರು ಆ ಕಡೆ ಬರೋದು, ಈ ಕಡೆ ಬರೋದು, ಇಲ್ಲೇ ಹಿಂಗೆ ಓಡಾಡ್ಕೊಂತ ಇರ್ತಾರೆ. ಅವ್ರು ದಾರಿ ಮಾಡ್ಕೊಡ್ಬೇಕು.